ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ. ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ. ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ. ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ. ದುಷ್ಟರೊಡನೆ ನೇಗಬೇಡ ಕಷ್ಟ ನಿಮ್ಮ ನಾಳೆ, ದುಷ್ಟರೊಡನೆ ನೇಗಬೇಡ ಕಷ್ಟ ನಿಮ್ಮ ನಾಳೆ. ಇಷ್ಟವಾದುದನ್ನು ಇತ್ತು ನಷ್ಟಗೊಳಿಪ ವೇಳೆ, ಇಷ್ಟವಾದುದನ್ನು ಇತ್ತು ನಷ್ಟಗೊಳಿಪ ವೇಳೆ. ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ. ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ. ಎದೆಯ ಸೆಟೆದು ನಿಲ್ಲಬೇಕು ಬದುಕಲಿಕ್ಕೆ ಭಾರ, ಎದೆಯ ಸೆಟೆದು ನಿಲ್ಲಬೇಕು ಬದುಕಲೇಕೆ ಭಾರ. ಮುದದಿ ಕಳೆಯಬೇಕು ದಿನವ ಕದನವಿರದೆ ನೇರ, ಮುದದಿ ಕಳೆಯಬೇಕು ದಿನವ ಕದನವಿರದೆ ನೇರ. ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ. ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ. ಸತಿಯು ನಿಮ್ಮ ನಂಬಿ ಬಹಳು ಮತಿಯ ಗೆಡಲು ಬೇಡಿ, ಸತಿಯು ನಿಮ್ಮ ನಂಬಿ ಬಹಳು ಮತಿಯ ಗೆಡಲು ಬೇಡಿ. ಅತಿಯ ಮಮತೆ ತೋರಿಯವಳ ಹಿತದಿ ಮುದ್ದು ಮಾಡಿ, ಅತಿಯ ಮಮತೆ ತೋರಿಯವಳ ಹಿತದಿ ಮುದ್ದು ಮಾಡಿ. ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ. ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ. ದಾರಿಗಡ್ಡ ನಿಲ್ಲಬೇಡಿ, ದಾರಿಗಡ್ಡ ನಿಲ್ಲಬೇಡಿ ದೂರವಿಗುದು ಯಾನ, ದಾರಿಗಡ್ಡ ನಿಲ್ಲಬೇಡಿ ದೂರವಿಗುದು ಯಾನ. ಸೇರೆ ಗಮ್ಯವನ್ನು ಬಳಿಕ ಸಾರ ಬಾಳಗಾನ, ಸೇರೆ ಗಮ್ಯವನ್ನು ಬಳಿಕ ಸಾರ ಬಾಳಗಾನ. ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ. ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ.